ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನಮಾನಸದ ಜನಧ್ವನಿಯ ಎಲ್ಲ ಕೇಳುಗ ವೃಂದಕ್ಕೆ ಹನುನ್ಮನದ ನಮಸ್ಕಾರಗಳು. ವಚನವೈಭವ ಎನ್ನುವ ಬಾನುಲಿ ಕಾರ್ಯಕ್ರಮದ ಮೂಲಕ ಶಿವಶರಣರ ಅನುಭಾವದ ನುಡಿ ಮುತ್ತುಗಳಾದ ವಚನಗಳ ಬಗ್ಗೆ ನನಗೆ ತಿಳಿದ ಜ್ಞಾನವನ್ನು ತಿಳಿಸಲು ಪ್ರಯತ್ನಿಸುತ್ತಿದ್ದೇನೆ. ಅದಕ್ಕೆ ತಾವುಗಳೆಲ್ಲ ಸಹಕಾರ ನೀಡಿ ವಾರದಲ್ಲಿ ಅರ್ಧ ಗಂಟೆ ಕೇಳಲಿಕ್ಕೆ ಸಮಯ ನೀಡುತ್ತಿರುವುದಕ್ಕೆ ಹರ್ಷಿಸುತ್ತೇನೆ. ಕಳೆದ ಸಂಚಿಕೆಗಳಲ್ಲಿ ವಚನಗಳು ಪ್ರಸ್ತುತ ದಿನಮಾನದವರೆಗೆ ಉಳಿದು ಬಂದುದು ಹೇಗೆ ಹಾಗೂ ವಚನಾಧ್ಯಯನ ಮಾಡುವುದಾದರೂ ಹೇಗೆ, ಯಾವ ಕ್ರಮದಿಂದ ಅಧ್ಯಯನ ಮಾಡಿದರೆ ವಚನ ವ್ಯಾಸಂಗ ಸುಲಭವಾಗುತ್ತದೆ ಎನ್ನುವ ವಿಷಯದ ಬಗ್ಗೆ ಸರಳವಾಗಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸಿದೆವು. ಇಂದಿನದು ಆರನೇ ಬಾನುಲಿ ನುಡಿಗುಚ್ಛವಾಗಿದೆ. ಈ ದಿನ ವಚನ ಸಾಹಿತ್ಯದಲ್ಲಿ ಶಿವಯೋಗ ಎನ್ನುವ ವಿಷಯದ ಬಗ್ಗೆ ತಿಳಿಸಲು ಪ್ರಯತ್ನಿಸುತ್ತೇನೆ. ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡುತ್ತಾ ಹೊರಟರೆ ಶಿವಯೋಗವನ್ನು ಲಿಂಗಾಂಗ ಯೋಗ ಎಂದೂ ಕೂಡ ಹೆಸರಿಸಿರುವುದನ್ನು ನಾವು ಕಾಣಬಹುದು. ಏಕೆಂದರೆ ಶಿವನನ್ನು ಮೂರ್ತ ರೂಪದಲ್ಲಿ ಪೂಜಿಸಿ ಧ್ಯಾನಿಸುವುದಕ್ಕೆ ಶಿವಯೋಗ ಎನ್ನಲಾಗಿದೆ. ಲಿಂಗಾಂಗ ಯೋಗದಲ್ಲಿ ಶಿವನನ್ನು ಇಷ್ಟಲಿಂಗದ ಮೂಲಕ ಪೂಜಿಸಿ ಅದನ್ನು ಪ್ರಾಣಲಿಂಗವಾಗಿ ನಂತರ ಭಾವಲಿಂಗವಾಗಿ ಪರಿವರ್ತಿಸಿ ಮಾನಸಿಕವಾಗಿ ವಿಕಾಸ ಹೊಂದುವುದೇ ಆಗಿದೆ.
ಇದಕ್ಕೂ ಕೂಡ ಶಿವಯೋಗವೆಂದೇ ಶಿವಶರಣರು ತಿಳಿಸಿರುವುದನ್ನು ನಾವು ಕಾಣಬಹುದು. ಮೊದಲಿಗೆ ನಾವು ಯೋಗ ಎಂದರೇನು ಎಂದು ತಿಳಿಯೋಣ. ಯೋಗ ಎನ್ನುವ ಪದ ಸಹ ಅರ್ಥ ತಿಳಿಯುವುದಾದರೆ ಸೇರುವುದು, ಕೂಡುವುದು ಎಂದರ್ಥ ಬರುತ್ತದೆ. ಹಾಗಾದರೆ ಏನನ್ನ ಕೂಡುವುದು, ಏನನ್ನ ಸೇರುವುದು, ಅದು ಬಹಳ ಮುಖ್ಯವಾಗಿರುತ್ತದೆ. ದೇಹ, ಮನ, ಭಾವಗಳನ್ನು ಏಕಾರ್ಥಗೊಳಿಸುವುದು ಅಂದರೆ ಒಂದಕ್ಕೊಂದು ಸಮರಸ ಭಾವದಿಂದ ಸೇರಿಸುವುದು. ನಂತರ ಜೀವಾತ್ಮನನ್ನು ಪರಮಾತ್ಮನ ಗುಣಗಳೊಡನೆ ಕೂಡಿಸುವುದೇ ಯೋಗದ ಮಾರ್ಗವಾಗಿದೆ. ಅದಕ್ಕಾಗಿ ಮಹರ್ಷಿ ಪತಂಜಲಿಯವರು ದೇಹ ಶುದ್ಧಿಗಾಗಿ ಆಸನ, ಮನದ ನಿಶ್ಚಲತೆಗೆ ಪ್ರಾಣಾಯಾಮ ಮತ್ತು ಭಾವಶೂನ್ಯತ್ವಕ್ಕೆ ಧ್ಯಾನವನ್ನು ಅಭ್ಯಾಸ ಮಾಡಬೇಕೆಂದು ತಿಳಿಸಿದರು. ಯೋಗ ಅದು ಭಕ್ತಿ ಯೋಗವಾಗಿರಲಿ, ಕರ್ಮ ಯೋಗವಾಗಿರಲಿ, ಜ್ಞಾನಯೋಗ, ಲಯಯೋಗ, ಮಂತ್ರಯೋಗ, ನಾದಯೋಗ, ರಾಜಯೋಗ, ಶಿವಯೋಗ, ಹೀಗೆ ಯಾವುದೇ ಯೋಗವಾಗಿರಲಿ ಅದನ್ನು ಸಾಧಿಸಲು ಬಹಳ ಮುಖ್ಯವಾಗಿ ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸ, ನಂಬಿಕೆ, ಸಂಕಲ್ಪ ಶಕ್ತಿ ಇವು ಬಹಳ ಮುಖ್ಯವಾಗಿರುತ್ತದೆ. ಇದಿಲ್ಲದೆ ಯಾವುದೇ ಯೋಗ ಸಿದ್ಧಿಯಾಗುವುದಿಲ್ಲ. ಇದು ಯೋಗ ಸಾಧಕನಿಗೆ ಬೇಕಾದಂತಹ ಬಹು ಮುಖ್ಯವಾದ ಸಲಕರಣೆಗಳಾಗಿವೆ. ಇವುಗಳಿದ್ದಲ್ಲಿ ಸಾಧಕ ತನ್ನ ಗುರಿಯನ್ನು ಬಹಳ ಬೇಗ ಮುಟ್ಟಬಹುದು ಹಾಗೂ ಅದರ ಫಲಾಫಲಗಳನ್ನು ಅನುಭವಿಸಬಹುದು. ಹಾಗಾಗಿ ಯೋಗ ಎನ್ನುವುದು ಸದ್ಭಾವಕ್ರಿಯೆಯಿಂದ ಪ್ರಾರಂಭಗೊಂಡು ಭಾವಶೂನ್ಯತ್ವದಲ್ಲಿ ಕೊನೆಗೊಳ್ಳುತ್ತದೆ. ಶರಣರು ತಿಳಿಸಿದ ಶಿವಯೋಗ ಅಂದರೆ ಲಿಂಗಾಂಗ ಯೋಗವನ್ನು ನಾವು ಗಮನಿಸಿದಾಗ ರಾಜಯೋಗದಲ್ಲಿ ಬರುವಂತಹ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ ಎಂದು ಎಂಟು ಮೆಟ್ಟಲಿದ್ದರೆ, ಲಿಂಗಾಂಗ ಯೋಗದಲ್ಲಿ ಧಾರಣ, ಧ್ಯಾನ, ಸಮಾಧಿ ಎನ್ನುವ ಕೊನೆಯ ಮೂರು ಮೆಟ್ಟಲುಗಳು ಮಾತ್ರ ಇದೆ. ಲಿಂಗವನ್ನು ಧರಿಸಿ ಧ್ಯಾನಿಸಿ ಅದರಲ್ಲೇ ಐಕ್ಯವಾಗುವಂತಹ ವಿಷಯ ಅಡಗಿದೆ. ಶಿವಯೋಗ ಎಂದರೆ ಕೇವಲ ಲಿಂಗವನ್ನು ಧರಿಸಿ ಪೂಜಿಸುವುದೇ ಅಲ್ಲ, ಅದು ಕೇವಲ ಪ್ರಾಥಮಿಕ ಹಂತ ಮಾತ್ರ.
ಅದನ್ನೇ ಅಲ್ಲಮರು ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ಅಗ್ಗವಣಿ ಪತ್ರ ಪುಷ್ಪ ಧೂಪ ದೀಪ ನಿವಾಳಿಗಳಿಂದ ಪೂಜಿಸಿ ಪೂಜಿಸಿ ಬಳಲುತ್ತಿದ್ದಾರೆ. ಏನಂಧರಿಯರು ಎಂತಂಧರಿಯರು, ಜನ ಮರಳೋ ಜಾತ್ರೆ ಮರಳೋ ಎಂಬಂತೆ ಎಲ್ಲವನ್ನ ಪೂಜಿಸಿ ಏನನ್ನೂ ಕಾಣದೆ ಲಯಕ್ಕೊಳಗಾಗಿ ಹೋದರು ಕಾಣ ಗುಹೇಶ್ವರ, ಲಯಕ್ಕೊಳಗಾಗಿ ಹೋದರು ಕಾಣ ಗುಹೇಶ್ವರ ಎನ್ನುತ್ತಾರೆ. ಲಿಂಗದ ಗುಣಗಳನ್ನು ತಿಳಿಯದೆ ಕೇವಲ ಲಿಂಗವನ್ನು ಪೂಜಿಸುವ ಕ್ರಿಯೆಯಲ್ಲಿರುವವರಿಗೆ ಅಲ್ಲಮರು ತಮ್ಮ ವಚನದ ಮೂಲಕ ನೇರವಾಗಿ ಈ ಮಾತುಗಳನ್ನು ಹೇಳಿದ್ದಾರೆ. ಅದು ಕೇವಲ ಬಳಲಿಕೆಯ ಪೂಜೆ ಎನ್ನುತ್ತಾರೆ. ಜನ ಮರಳೋ ಜಾತ್ರೆ ಮರಳೋ ಎನ್ನುವಂತೆ ಮಾಡುವ ಪೂಜೆಯಾಗಿದೆ. ಪ್ರತಿ ಫಲವಿಲ್ಲದ ಒಣ ಕ್ರಿಯೆಯಾಗಿದೆ. ಅದರಿಂದ ಶಿವಯೋಗದ ಫಲವನ್ನು ಕಾಣಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗಾಗಿ ಲಿಂಗ ಎಂದರೆ ದೇವರು, ದೇವರನ್ನ ಧರಿಸುವುದು ಎಂದರೆ ದೇಹದಲ್ಲಿ ಲಿಂಗವನ್ನು ಧರಿಸಿ ಭಾವದಲ್ಲಿ ದೇವರ ಗುಣಗಳನ್ನು ಧರಿಸುವುದು ಎಂದರ್ಥ. ಇನ್ನು ಧ್ಯಾನಿಸಿ ಎಂದರೆ ದೇವರ ಗುಣಗಳನ್ನು ಆಚರಿಸಿ ಅನುಸರಿಸಿ ಅದರಲ್ಲೇ ಮಗ್ನನಾಗಿ ಎಂದರ್ಥ. ಐಕ್ಯವಾಗುವುದು ಎಂದರೆ ಪರಮಾತ್ಮನ ಚಿತ್ರೂಪವಾಗುವುದು ಎಂದರ್ಥ. ಇದನ್ನೇ ಅನುಭಾವಿ ಅಲ್ಲಮರು ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿಕೊಂಡಡೇನೋ ಹಸಿವು ಹೋಗುವುದೇ? ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು ಭಕ್ತನಾಗಬಲ್ಲನೆ? ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ, ಇಂತಪ್ಪವರ ಕಂಡೊಡೆ ನಾ ನಾಚುವೆನಯ್ಯ ಗುಹೇಶ್ವರ, ನಾ ನಾಚುವೆನಯ್ಯ ಗುಹೇಶ್ವರ ಎಂದು ಅಲ್ಲಮರು ಬಹಳ ನೇರವಾಗಿ ನುಡಿದಿರುವುದನ್ನು ವಚನದಲ್ಲಿ ಕಾಣಬಹುದು. ಅಲ್ಲಮರು ಹೇಳುತ್ತಾರೆ, ಹಸಿವಾಯಿತೆಂದು ಹೊಟ್ಟೆಯ ಮೇಲೆ ಮೃಷ್ಟಾನ್ನ ತುಂಬಿದ ಬುತ್ತಿಯನ್ನು ಕಟ್ಟಿಕೊಂಡರೆ ಹಸಿವು ಹೋಗುವುದೇ ಎಂದು ಪ್ರಶ್ನಿಸುತ್ತಾರೆ, ಹೌದಲ್ಲವೇ? ಅದೇ ರೀತಿ ಅಂಗದ ಮೇಲೆ ಅಂದರೆ ದೇಹದಲ್ಲಿ ಲಿಂಗವ ಕಟ್ಟಿಕೊಂಡಡೇನೋ ಭಕ್ತನಾಗಬಲ್ಲನೆ ಎಂದು ಕೇಳುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಮೆಳೆಗೆ ಅಂದರೆ ಬೆಳೆಯುವ ಗಿಡಕ್ಕೆ ಕಲ್ಲನ್ನು ಇಟ್ಟರೆ ಆ ಕಲ್ಲು ಲಿಂಗವಾಗಲು ಸಾಧ್ಯವೇ ಎಂದು ಪ್ರಶ್ನಿಸುತ್ತಾರೆ. ಹಾಗೆಯೇ ಆ ಗಿಡ ಭಕ್ತನಾಗಲು ಸಾಧ್ಯವೇ ಎಂದು ಕೇಳುತ್ತಾರೆ. ಹಾಗೆಯೇ ಆ ಕಲ್ಲನ್ನು ಇಟ್ಟಾತ ಗುರುವಾಗಲು ಸಾಧ್ಯವೇ ಎನ್ನುತ್ತಾರೆ. ಅದೇ ರೀತಿ ಗಿಡದಂತೆ ಬೆಳೆಯುವ ಮನುಷ್ಯನಿಗೆ ಲಿಂಗದ ಆಯತವಾದರೆ ಅವನು ಭಕ್ತನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅವನನ್ನು ಶಿವಯೋಗಿ ಎನ್ನಲು ಬರುವುದಿಲ್ಲ ಎನ್ನುತ್ತಾರೆ ಅಲ್ಲಮರು. ನಿಜವಾದ ಭಕ್ತ ಯಾರು, ನಿಜವಾದ ಶಿವಯೋಗಿ ಹೇಗಿರುತ್ತಾನೆ ಎನ್ನುವುದು ಅಲ್ಲಮರು ತಿಳಿಸುವ ಕೈಂಕರ್ಯವನ್ನು ಬಹಳ ಸೂಕ್ಷ್ಮವಾಗಿ ಮಾಡಿದ್ದಾರೆ. ಮತ್ತೊಂದೆಡೆ ಚನ್ನಬಸವಣ್ಣನವರು ಶಿವಯೋಗ ಹೇಗಿರಬೇಕು, ಹೇಗಿದ್ದರೆ ದೇವರು ನಮ್ಮಲ್ಲಿ ಪ್ರಕಟಗೊಳ್ಳುತ್ತಾನೆ ಎನ್ನುವುದನ್ನು ತಮ್ಮ ವಚನದಲ್ಲಿ ಸರಳವಾದ ಉದಾಹರಣೆಯಿಂದ ತಿಳಿಸುವ ಕೆಲಸವನ್ನು ಮಾಡುತ್ತಾರೆ. ವಚನ ಹೀಗಿದೆ: ಘಟದೊಳಗಿನ ಪದಾರ್ಥವು ಘಟದ ಹೊರಗೆ ಉರಿಯ ಹೊತ್ತಿಸದಲ್ಲದೆ ಪರಿಪಕ್ವವಾಗದು ನೋಡ. ಅಂತರಂಗದಲ್ಲಿರುವಂತಹ ಚಿದ್ವಸ್ತು ಸಂಸ್ಕಾರ ಬಲದಿಂದ ಹೊರ ಹೊರಟದಲ್ಲದೆ ಅಂತರಂಗದ ಭವರೋಗ ಮಾಣದು ನೋಡ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ, ನೀವು ಅರ್ಚನಾ ಅರ್ಪಣಾ ಅನುಭಾವದಿಂದ ಪ್ರಕಟಗೊಳ್ಳುವಿರಾಗಿ ಎನ್ನುತ್ತಾರೆ. ಹೌದು, ಕೇವಲ ಲಿಂಗ ಧರಿಸಿ ಪೂಜಿಸಿದರೆ ಶಿವಯೋಗವಾಗುವುದಿಲ್ಲ ಎನ್ನುವುದನ್ನು ಚನ್ನಬಸವಣ್ಣನವರು ಕೂಡ ತಮ್ಮದೇ ಆದಂತಹ ಸರಳವಾದ ರೀತಿಯಲ್ಲಿ ತಿಳಿಸಲು ಪ್ರಯತ್ನಿಸಿದ್ದಾರೆ. ಅವರು ಹೇಳುತ್ತಾರೆ, ಮಡಕೆಯೊಳಗೆ ಪದಾರ್ಥವನ್ನು ಹಾಕಿ ಕೇವಲ ಒಲೆಯ ಮೇಲೆ ಇಟ್ಟರೆ ಅದು ಅನ್ನವಾಗುತ್ತದೆಯೇ ಎಂದು ಪ್ರಶ್ನೆ ಮಾಡುತ್ತಾರೆ. ಮಡಕೆಯ ಹೊರಗೆ ಬೆಂಕಿಯನ್ನು ಹೊತ್ತಿಸಿದರೆ ಆಗ ಮಾತ್ರ ಮಡಕೆಯೊಳಗಿನ ಪದಾರ್ಥ ಓಗರವಾಗಲು, ಅಂದರೆ ಅನ್ನವಾಗಲು ಸಾಧ್ಯ ಎನ್ನುತ್ತಾರೆ. ಅದೇ ರೀತಿ ಈ ಶರೀರದಲ್ಲಿ ಪರಮಾತ್ಮನೆಂಬ ಚಿದ್ವಸ್ತುವಿದೆ. ಆ ಚಿದ್ವಸ್ತು ಪರಿಪಕ್ವವಾಗಿ ಶಾಂತಿ, ಸಮಾಧಾನ, ಸಹನೆ, ದಯೆ, ಕರುಣೆ, ಕನಿಕರ, ಪ್ರೀತಿ, ನೆಮ್ಮದಿ ಹೀಗೆ ಓಗರವಾಗಬೇಕಾದರೆ ಈ ಕಾಯವನ್ನು ಸಂಸ್ಕಾರವೆಂಬ ಉರಿಯಿಂದ ಬೇಯಿಸಬೇಕು ಎನ್ನುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಅರ್ಚನಾ ಅರ್ಪಣಾ ಅನುಭಾವದಿಂದ ನೀವು ಪ್ರಕಟಗೊಳ್ಳುವಿರಿ. ಇಲ್ಲಿ ನೀವು ಎಂದರೆ ಪರಮಾತ್ಮನ ಗುಣಗಳು ಎಂದರ್ಥ.
ಹಾಗಾದರೆ ಏನನ್ನು ಅರ್ಚಿಸಬೇಕು, ಏನನ್ನು ಅರ್ಪಿಸಬೇಕು? ಕೇವಲ ನಾವು ಅಷ್ಟವಿಧಾರ್ಚನೆ ಮಾಡಿದರೆ ಸಾಲದು. ಅಂದರೆ ಅಗ್ಗವಣಿ, ಪತ್ರ, ಪುಷ್ಪ, ಧೂಪ, ದೀಪ, ನೈವೇದ್ಯ, ಗಂಧಾಕ್ಷತೆ, ಫಲ, ತಾಂಬೂಲಗಳನ್ನು ಹೀಗೆ ಪರಮಾತ್ಮನಿಗೆ, ಲಿಂಗಕ್ಕೆ ಅರ್ಚಿಸಿದರೆ ಸಾಲದು. ಅದರ ಜೊತೆ ಜೊತೆಗೆ ಅಷ್ಟಮದಂಗಳಾದ ಕುಲಮದ, ಚಲಮದ, ವಿದ್ಯಾಮದ, ಧನಮದ, ರೂಪಮದ, ಯೌವನದ ಮದ, ಆರೂಢ ಪದವಿಯ ಮದ, ತಪಸ್ಸಿನ ಮದಗಳನ್ನು ತ್ಯಜಿಸುವ ಮೂಲಕ ಪರಮಾತ್ಮನಿಗೆ ಅವುಗಳನ್ನು ಅರ್ಚಿಸಿ ಅವುಗಳನ್ನು ತ್ಯಜಿಸಬೇಕು ಎನ್ನುತ್ತಾರೆ. ಕೇವಲ ಹಣ್ಣು, ಕಾಯಿ, ಫಲತಾಂಬೂಲಗಳನ್ನು, ಓಗರಗಳನ್ನು ಪರಮಾತ್ಮನಿಗೆ ಅರ್ಪಿಸಿದರೆ ಸಾಲದು. ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಭಗವಂತನಿಗೆ ಅರ್ಪಿಸಿ ಅವುಗಳನ್ನು ಅಳಿಯಬೇಕು ಎನ್ನುತ್ತಾರೆ. ಹೀಗೆ ಕಾಯಾರ್ಪಣ, ಕರಣಾರ್ಪಣ ಮಾಡಿ ದೇಹ, ಮನ, ಬುದ್ಧಿ, ಭಾವ, ಚಿತ್ತಗಳು ಅನುಭಾವದಲ್ಲಿ ಬೆರೆಸಿ ಶುದ್ಧಗೊಳ್ಳಬೇಕು. ಆಗ ನಮ್ಮೊಳಗೆ ಪರಮಾತ್ಮ ಪ್ರಕಟಗೊಳ್ಳುತ್ತಾನೆ ಎನ್ನುತ್ತಾರೆ ಅವಿರಳ ಜ್ಞಾನಿ ಚನ್ನಬಸವಣ್ಣನವರು. ಹೀಗಾಗಿ ಶಿವಯೋಗ ಎಂದರೆ ಅದು ಕೇವಲ ಇಷ್ಟಲಿಂಗದ ಪೂಜೆ ಮಾತ್ರವಲ್ಲ, ಅದೊಂದು ಮನ, ಬುದ್ಧಿ, ಚಿತ್ತದ ವಿಕಾಸದ ಹಾದಿ. ಇಂತಹ ಶಿವಯೋಗವನ್ನು ಹನ್ನೆರಡನೇ ಶತಮಾನದ ಶಿವಶರಣರು ಸಾಧಿಸಿ ತೋರಿಸಿದರು. ಅಂತಹ ಶರಣರಲ್ಲಿ ಮೇರು ಪಕ್ತಿಯಲ್ಲಿ ನಿಲ್ಲುವಂತಹ ಶರಣ ಅಜಗಣ್ಣ ಮಹಾಶಯ. ಅಜಗಣ್ಣನವರು ಮಾಡಿದಂತಹ ಲಿಂಗಾಂಗ ಯೋಗ ಸಾಧನೆಯನ್ನು ಇತರ ಯಾವ ಶರಣರು ಮಾಡಿಲ್ಲ. ಅವರು ಮಾಡಿದ ಶಿವಯೋಗ ಹೇಗಿತ್ತು ಎನ್ನುವುದನ್ನು ಅರಿಯಲು ಪ್ರಯತ್ನಿಸೋಣ. ಶರಣ ಅಜಗಣ್ಣ ಕೃಷಿ ಕಾಯಕ ಮಾಡುತ್ತಾ ಸದಾ ಶಿವನ ಧ್ಯಾನದಲ್ಲಿ ಮುಳುಗಿದ್ದಂತಹವರು. ಒಂದು ದಿನ ರಾತ್ರಿ ಹೊಲದಲ್ಲಿರುವಾಗ ಒಂದು ದಿವ್ಯ ದೃಶ್ಯವನ್ನು ಅವರು ನೋಡುತ್ತಾರೆ. ಸರ್ಪವೊಂದು ತನ್ನ ಪಣಾಮಣಿಯನ್ನು ನೆಲದ ಮೇಲಿರಿಸಿ ಅದರ ಬೆಳಕಿನಲ್ಲಿ ಆಹಾರವನ್ನು ಹುಡುಕುತ್ತಿರುತ್ತದೆ. ಅಜಗಣ್ಣನ ಶಿವಮಂತ್ರೋಚ್ಚಾರದ ಶಬ್ದವನ್ನು ಕೇಳಿದಂತಹ ಆ ಸರ್ಪವು ತನ್ನ ಪಣಾಮಣಿಯನ್ನು ತಮ್ಮತ್ತೆ ಹೆಡೆಯಲ್ಲಿ ಬಚ್ಚಿಟ್ಟುಕೊಂಡು ಹೊರಟು ಹೋಗುತ್ತದೆ. ಈ ದೃಶ್ಯವನ್ನು ನೋಡಿದಂತಹ ಅಜಗಣ್ಣನವರಿಗೆ ಆಶ್ಚರ್ಯವಾಗುತ್ತದೆ. ಆ ಘಟನೆ ಅವರ ಮನಸ್ಸಿನ ಮಾರ್ಗವನ್ನೇ ಬದಲಿಸುತ್ತದೆ. ಅವರು ಆಲೋಚಿಸುತ್ತಾರೆ, ಸರ್ಪಕ್ಕೆ ರತ್ನದ ಮಣಿ ಇರುವಂತೆ ನನಗೂ ಕೂಡ ಇಷ್ಟಲಿಂಗವಿದೆ. ಸರ್ಪದಂತಹ ಪ್ರಾಣಿ ತನ್ನ ಫಣಾಮಣಿಯನ್ನು ಯಾರಿಗೂ ಕಾಣದಂತೆ ತನ್ನ ಹೆಡೆಯಲ್ಲಿ ಇರಿಸಿಕೊಳ್ಳುತ್ತದೆ.
ನಾನು ಕೂಡ ಇಷ್ಟಲಿಂಗವನ್ನು ಏಕೆ ಅಮಳೈಕ್ಯದಲ್ಲಿ ಇರಿಸಿ, ಅಂದರೆ ಬಾಯಿಯಲ್ಲಿ ಇರಿಸಿ ಗುಪ್ತವಾಗಿ ಪೂಜೆ ಮಾಡಬಾರದು ಎಂದು ಯೋಚಿಸಿ ಅಂದಿನಿಂದ ಶರಣ ಅಜಗಣ್ಣ ಮನದಲ್ಲಿ ಪೂಜೆ, ಮನದಲ್ಲಿ ಮಂತ್ರ, ಮನದಲ್ಲಿ ಧ್ಯಾನ, ಮನದಲ್ಲಿ ಜಪತಪ, ಹೀಗೆ ಶಿವ ಮಾನಸ ಪೂಜೆಯಲ್ಲಿ ತೊಡಗಿ ಅದರಲ್ಲೇ ಅಮಿತವಾದಂತಹ ಆನಂದವನ್ನು ಕಾಣುತ್ತಿರುತ್ತಾರೆ. ಆನಂದವೇ ಜಲವಾಗುತ್ತದೆ, ಸುಬುದ್ಧಿಯೇ ಗಂಧವಾಗುತ್ತದೆ, ವಿರತಿಯೇ ವಿಭೂತಿಯಾಗುತ್ತದೆ, ಸ್ವಾನುಭಾವವೇ ದೀಪವಾಗುತ್ತದೆ, ಸದ್ಭಾವವೇ ಧೂಪವಾಗುತ್ತದೆ, ಸ್ವಾತ್ಮಾರ್ಪಣೆಯೇ ನೈವೇದ್ಯವಾಗುತ್ತದೆ, ಸಮ್ಯಕ್ ಜ್ಞಾನವೇ ಆರತಿಯಾಗುತ್ತದೆ, ಆತ್ಮವೇ ಪುಷ್ಪವಾಗುತ್ತದೆ, ಭಕ್ತಿಯೇ ತಾಂಬೂಲವಾಗುತ್ತದೆ, ಮೋಹವೇ ಕರ್ಪೂರವಾಗುತ್ತದೆ. ಹೀಗೆ ಅಜಗಣ್ಣನ ಗುಪ್ತ ಪೂಜೆ ಸಾಂಗವಾಗಿ ಅವಿರತವಾಗಿ ಜರುಗುತ್ತಿರುತ್ತದೆ. ಅಮಳೈಕ್ಯದಲ್ಲಿ ಲಿಂಗವ ಪೂಜಿಸುವ ಮೂಲಕ ಶ್ರೇಷ್ಠ ಶರಣನಾಗುತ್ತಾರೆ. ಒಂದು ದಿನ ಅಜಗಣ್ಣನ ತಲೆಗೆ ಬಾಗಿಲ ಚೌಕಟ್ಟು ಬಡಿಯುತ್ತದೆ. ಆ ಬಡಿತದ ನೋವನ್ನು ತಡೆಯಲಾರದೆ ಶಿವಶಿವ ಎನ್ನುತ್ತಾ ಶಿವನ ಪಾದದಲ್ಲಿ ಸೇರಿಕೊಳ್ಳುತ್ತಾರೆ. ಶರಣರಲ್ಲಿ ಇಂತಹ ಪೂಜೆ ಮಾಡಿದಂತಹವರನ್ನು ನಾವು ಕಾಣಲು ಸಾಧ್ಯವೇ? ಸಾಧ್ಯವಿಲ್ಲ. ಹಾಗಾಗಿ ಈಗಲೂ ಕೂಡ ಲಿಂಗೈಕ್ಯರಾದಂತಹವರಿಗೆ ಲಿಂಗವನ್ನು ಬಾಯಿಯಲ್ಲಿ ಇಡುವಂತಹ ಪದ್ಧತಿ ಇರುವುದನ್ನು ನಾವು ಕಾಣಬಹುದು. ಸತ್ತ ಮೇಲಾದರೂ ಅಮಳೈಕ್ಯದಲ್ಲಿ ಲಿಂಗವ ಪೂಜಿಸಲಿ ಎನ್ನುವ ಭಾವವಿರಬಹುದು. ಇಂತಹ ಶಿವಯೋಗ ಸಾಧಕ ಅಜಗಣ್ಣನವರ ಸಹೋದರಿ ಮುಕ್ತಾಯಕ್ಕ. ಶಿವಶರಣೆ ಮುಕ್ತಾಯಕ್ಕ ತನ್ನ ಅಣ್ಣನ ಶಿವಯೋಗ ಹೇಗಿತ್ತು ಎನ್ನುವುದನ್ನು ಅವರು ತಮ್ಮ ಒಂದು ವಚನದಲ್ಲಿ ಹಿಡಿದಿಟ್ಟಿರುವುದನ್ನು ನಾವು ಕಾಣಬಹುದು. ವಚನ ಹೀಗಿದೆ, ಗಮನವಿಟ್ಟು ಆಲಿಸಿಕೊಳ್ಳೋಣ. ನೀರ ಬೊಂಬೆಗೆ ನಿರಾಳದ ಗೆಜ್ಜೆಯ ಕಟ್ಟಿ, ಬಯಲ ಬೊಂಬೆಯ ಕೈಯಲ್ಲಿ ಕೊಟ್ಟು ಮುದ್ದಾಡಿಸುತ್ತಿರ್ಧನಯ್ಯ. ಕರ್ಪೂರದ ಪುತ್ತಳಿಗೆ ಅಗ್ನಿಯ ಸಿಂಹಾಸನವನ್ನಿಕ್ಕಿ ಅಗ್ನಿಯೇ ಉರಿದು ಕರ್ಪೂರ ಉಳಿದುದ ಕಂಡು ಎನ್ ಅಜಗಣ್ಣನ ಶಿವಯೋಗಕ್ಕೆ ನಾ ಬೆರಗಾದನಯ್ಯ, ಎನ್ ಅಜಗಣ್ಣನ ಶಿವಯೋಗಕ್ಕೆ ನಾ ಬೆರಗಾದನಯ್ಯ. ಮುಕ್ತಾಯಕ್ಕನ ಈ ವಚನದ ಮೂಲಕ ತನ್ನ ಅಣ್ಣ ಅಜಗಣ್ಣನ ಶಿವಯೋಗ ಅಂದರೆ ಲಿಂಗಾಂಗ ಯೋಗ ಹೇಗಿತ್ತು ಎನ್ನುವುದನ್ನು ಅಲ್ಲಮನಿಗೆ ತಿಳಿಸಿದ್ದಾರೆ. ವಚನಾರ್ಥ ಮೇಲ್ಮುಖವಾಗಿ ಅರ್ಥವಾಗುವುದಿಲ್ಲ. ಏಕೆಂದರೆ ಇಲ್ಲಿ ನೀರಬೊಂಬೆ, ನಿರಾಳದ ಗೆಜ್ಜೆ, ಬಯಲು ಬೊಂಬೆ, ಕರ್ಪೂರದ ಪುತ್ತಳಿ, ಅಗ್ನಿಯ ಸಿಂಹಾಸನ ಎನ್ನುವಂತಹ ಪದಗಳಿವೆ. ಅವುಗಳ ಅರ್ಥವನ್ನು ಅನುಭಾವಿಕರ ಅನುಭವದ ಮೂಲಕ ತಿಳಿದು ವಚನದ ಭಾವಾರ್ಥವನ್ನು ತಿಳಿಯಲು ಪ್ರಯತ್ನಿಸೋಣ.
ಇಲ್ಲಿ ನೀರ ಬೊಂಬೆ ಎಂದರೆ ಈ ದೇಹದ ಹೆಚ್ಚು ಭಾಗ ರಸ ರಕ್ತದಿಂದ ಕೂಡಿದೆ. ಹಾಗಾಗಿ ಇದಕ್ಕೆ ನೀರ ಬೊಂಬೆ ಎಂದು ಕರೆಯಲಾಗಿದೆ. ನಿರಾಳದ ಗೆಜ್ಜೆ ಎಂದರೆ ಈ ದೇಹವೆಂಬ ಬೊಂಬೆಗೆ ನಿರಾಳ ಎಂದರೆ ಅಡೆ ತಡೆಯಿಲ್ಲದ ಗೆಜ್ಜೆಯನ್ನು ಕಟ್ಟಲಾಗಿದೆ. ಅಂದರೆ ಯಾವಾಗಲೂ ಲಬ್ ಢಬ್ ಲಬ್ ಢಬ್ ಎಂದು ಅನಾಹತ ಮಾಡುತ್ತಾ ಇರುವ ಹೃದಯವೆಂಬ ಗೆಜ್ಜೆಯನ್ನು ಕಟ್ಟಲಾಗಿದೆ. ಇನ್ನು ಬಯಲ ಬೊಂಬೆ ಎಂದರೆ ಕಣ್ಣಿಗೆ ಕಾಣಿಸದೆ ಬಯಲಿನಲ್ಲಿ ಬಯಲಾಗಿರುವ ಬೊಂಬೆ ಎಂದರೆ ಪರಮಾತ್ಮ. ಮುಂದೆ ಕರ್ಪೂರದ ಪುತ್ತಳಿ ಎಂದರೆ ಈ ಶರೀರ, ಅಳಿಯುವಂತಹ ಶರೀರ ಎಂದರ್ಥ. ಅಗ್ನಿಯ ಸಿಂಹಾಸನ ಎಂದರೆ ಕರ್ಪೂರದ ಪುತ್ತಳಿಯಂತಿರುವ ಶರೀರಕ್ಕೆ ಅರಿಷಡ್ವರ್ಗಗಳು, ಅಷ್ಟಮದಂಗಳು, ಮಲತ್ರಯಗಳೆಂಬ ಸಿಂಹಾಸನವಿದೆ ಎನ್ನುತ್ತಾರೆ. ಈಗ ಮುಕ್ತಾಯಕ್ಕನ ವಚನಕ್ಕೆ ಭಾವಾರ್ಥ ತಿಳಿದಿರಬಹುದೆಂದು ಭಾವಿಸಿದ್ದೇನೆ. ಹೌದು, ಈ ರಸ ರಕ್ತದಿಂದ ಕೂಡಿರುವಂತಹ ನೀರ ಬೊಂಬೆ ಎಂಬ ಈ ದೇಹಕ್ಕೆ ಹೃದಯವೆಂಬ ನಿರಾಳದ ಗೆಜ್ಜೆಯನ್ನು ಕಟ್ಟಿ ಬಯಲ ಬೊಂಬೆಯಂತಿರುವ ಪರಮಾತ್ಮ ತನ್ನ ಮಾಯೆಯ ಮೂಲಕ ಮುದ್ದಾಡಿಸುತ್ತಿದ್ದಾನೆ. ಅಂದರೆ ಜೀವಿಯ ಬದುಕಿನಲ್ಲಿ ಏರಿಳಿತವನ್ನು ಉಂಟು ಮಾಡುತ್ತಿದ್ದಾನೆ. ಸುಖ ದುಃಖ ನೋವು ನಲಿವು ಯಾವೆಲ್ಲವನ್ನ ಕೊಡುತ್ತಿದ್ದಾನೆ. ಮುಂದೆ ಹೋಗಿ ಹೇಳುತ್ತಾರೆ, ಕರ್ಪೂರದ ಪುತ್ತಳಿಯಂತಿರುವ ಈ ಶರೀರ ಅಗ್ನಿಯ ಸಿಂಹಾಸನದಲ್ಲಿ, ಅಂದರೆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರವೆಂಬ ಅಗ್ನಿಯ ಸಿಂಹಾಸನದ ಮೇಲೆ ಕುಳಿತಿದೆ. ಈ ಅಗ್ನಿಗೆ ಕರ್ಪೂರ ಕರಗಿ ಹೋಗಬೇಕಾಗಿತ್ತು. ಆದರೆ ಎನ್ನ ಅಜಗಣ್ಣ ತನ್ನ ಶಿವಯೋಗ ಸಿದ್ಧಿಯ ಮೂಲಕ ಅಗ್ನಿಯ ಸಿಂಹಾಸನದಲ್ಲಿ ಕುಳಿತಿದ್ದರೂ ಕೂಡ ಕಾಮಕ್ರೋಧಾಗ್ನಿಗಳನ್ನೇ ಸುಟ್ಟು ತ್ರಿಕರಣ ಶುದ್ಧವಾಗಿ ಉಳಿದರು ಎನ್ನುತ್ತಾರೆ. ಹೀಗೆ ಮುಕ್ತಾಯಕ ತನ್ನ ಅಣ್ಣನ ಲಿಂಗಾಂಗ ಯೋಗದ ಬಗ್ಗೆ ತಿಳಿಸಿದ್ದಾರೆ. ಶೂನ್ಯ ಸಂಪಾದನೆಯ ಕೃತಿಯಲ್ಲಿ ಅಲ್ಲಮರೊಡನೆ ಮುಕ್ತಾಯಕ ಸಂಭಾಷಿಸುವ ಸಂದರ್ಭದಲ್ಲಿ ಈ ವಿಷಯ ಬಂದಿರುವುದನ್ನು ನಾವು ಕಾಣಬಹುದು. ಮುಕ್ತಾಯಕ ಶಿವಯೋಗ ಎಂದರೆ ಅದು ಅರಿಷಡ್ವರ್ಗಗಳು, ಅಷ್ಟಮಧಂಗಳು, ಮಲತ್ರಯಂಗಳು, ವಿಷಯ ವಾಸನಗಳು, ಹೀಗೆ ಇವುಗಳನ್ನು ತ್ಯಜಿಸಿ ಮಾನವೀಯ ಸೆಲೆಯಡೆಗೆ ಸಾಗಿ ಅಂತರಂಗ ಬಹಿರಂಗ ಶುದ್ಧಿಯಡೆಗೆ ಸಾಗುವುದೇ ಯೋಗವಾಗಿದೆ ಎನ್ನುತ್ತಾರೆ. ಇದೇ ಶಿವಯೋಗದ ಮೂಲತತ್ವವೂ ಕೂಡ.
ಕೊನೆಯದಾಗಿ ಅಲ್ಲಮರು ಶಿವಯೋಗದ ಬಗ್ಗೆ ಏನು ಹೇಳುತ್ತಾರೆ ಎನ್ನುವುದನ್ನು ಅವರ ಬೆಡಗಿನ ವಚನದ ಮೂಲಕ ದರ್ಶಿಸೋಣ. ವಚನ ಹೀಗಿದೆ: ತಲೆಯ ಮೇಲೆ ತಲೆಯೊಂದು ಇದ್ದಿತ್ತಲ್ಲ, ತಲೆ ತಲೆಯ ತಲೆ ನುಂಗಿತ್ತಲ್ಲ, ಸತ್ತು ಹಾಲ ಸವಿಯ ಬಲ್ಲಡೆ, ರಥದ ಕೀಲನ್ ಅರಿಯ ಬಲ್ಲಡೆ, ಅದುವೇ ಶಿವಯೋಗ. ಶಿಶು ಕಂಡ ಕನಸಿನಲ್ಲುಳ್ಳ ತೃಪ್ತಿ ನಿನ್ನಲ್ಲುಂಟೇ ಗುಹೇಶ್ವರ, ನಿನ್ನಲ್ಲುಂಟೇ ಗುಹೇಶ್ವರ. ಇಲ್ಲಿ ಅಲ್ಲಮರು ಹೇಳುತ್ತಾರೆ, ತಲೆಯ ಮೇಲೆ ತಲೆಯೊಂದಿದ್ದಿತ್ತಲ್ಲ ಅಂದರೆ ಒಂದು ತಲೆಯ ಮೇಲೆ ಇನ್ನೊಂದು ತಲೆ ಇದೆ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ತಲೆ ತಲೆಯ ತಲೆ ನುಂಗಿತ್ತಲ್ಲ. ಇಲ್ಲಿ ಆ ಎರಡು ತಲೆಗಳನ್ನು ಮತ್ತೊಂದು ತಲೆ ನುಂಗಿತ್ತು ಎಂದು ಹೇಳುವ ಮೂಲಕ ಮೂರು ತಲೆಗಳ ಬಗ್ಗೆ ತಿಳಿಸಿದ್ದಾರೆ. ಇಲ್ಲಿ ನಾವು ಮೊದಲಿಗೆ ಆ ಮೂರು ತಲೆಗಳ ಬಗ್ಗೆ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳಲು ಅನುಭಾವಿಕರೆಡೆಗೆ ಹೋಗೋಣ. ಅವರು ಹೇಳುತ್ತಾರೆ, ಪ್ರತಿಯೊಬ್ಬ ಜೀವಪುರುಷನಿಗೆ ಸಾಮಾನ್ಯವಾದ ಜ್ಞಾನ ಸಹಜವಾಗಿಯೇ ಇರುತ್ತದೆ. ಅದನ್ನೇ ಇಲ್ಲಿ ಮೊದಲ ತಲೆ ಎನ್ನಲಾಗಿದೆ. ಇನ್ನು ಅವರವರ ಕಾಯಕಕ್ಕೆ ತಕ್ಕಂತೆ ಆ ಕಾಯಕದ ಜ್ಞಾನವಿರುತ್ತದೆ. ಅಂದರೆ ಗಣಿತ ಶಿಕ್ಷಕರಿಗೆ ಗಣಿತದ ಬಗ್ಗೆ ಜ್ಞಾನವಿರುತ್ತದೆ, ಲೆಕ್ಕ ಬರೆಯುವವನಿಗೆ ಲೆಕ್ಕದ ಬಗ್ಗೆ ಜ್ಞಾನವಿರುತ್ತದೆ, ಕಿವಿಯ ಡಾಕ್ಟರ್ಗೆ ಕಿವಿಯ ಬಗ್ಗೆ ಜ್ಞಾನವಿರುತ್ತದೆ. ಹೀಗೆ ಅವರವರಿಗೆ ಅವರದೇ ಆದಂತಹ ವೃತ್ತಿ ಜ್ಞಾನವಿರುತ್ತದೆ. ಇದನ್ನೇ ಇಲ್ಲಿ ಎರಡನೇ ತಲೆ ಎನ್ನಲಾಗಿದೆ. ಹೀಗೆ ಪ್ರತಿಯೊಬ್ಬನಿಗೂ ಸಾಮಾನ್ಯದ ಜೊತೆ ಜೊತೆಗೆ ವೃತ್ತಿಯ ಜ್ಞಾನವೂ ಕೂಡ ಇರುತ್ತದೆ. ಇದನ್ನೇ ಇಲ್ಲಿ ಅಲ್ಲಮರು ತಲೆಯ ಮೇಲೆ ತಲೆಯೊಂದು ಇದ್ದಿತ್ತಲ್ಲ ಎಂದಿದ್ದಾರೆ. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ತಲೆ ತಲೆಯ ತಲೆ ನುಂಗಿತ್ತಲ್ಲ ಎನ್ನುತ್ತಾರೆ. ಅಂದರೆ ಸಾಮಾನ್ಯ ಜ್ಞಾನದ ತಲೆ ಮತ್ತು ವೃತ್ತಿ ಜ್ಞಾನದ ತಲೆಯನ್ನ ಮತ್ತೊಂದು ತಲೆ ನುಂಗಿತ್ತು ಎನ್ನುತ್ತಾರೆ. ಆ ಮೂರನೇ ತಲೆ ಯಾವುದು ಎಂದರೆ, ಇದು ಜಡ, ಇದು ಅಜಡ, ಇದು ಬರಿ ಆತ್ಮ, ಇದು ಚಿದಾತ್ಮ, ಇದು ಕತ್ತಲು, ಇದು ಬೆಳಕು, ಇದು ಜ್ಞಾನ, ಇದು ಅಜ್ಞಾನ, ಹೀಗೆ ತಿಳಿಯುವಂತಹ ಜ್ಞಾನ. ಅದುವೇ ಶಿವಯೋಗ ಸಾಧನೆಯಿಂದ ಗಳಿಸಿಕೊಂಡಂತಹ ಆಧ್ಯಾತ್ಮಿಕ ಬೆಳಕಿನ ಜ್ಞಾನ. ಈ ಜ್ಞಾನದ ತಲೆಯೇ ಮೂರನೇ ತಲೆ ಎನ್ನಲಾಗಿದೆ. ಯಾವಾಗ ಮನುಷ್ಯ ಇಂತಹ ತಲೆಯನ್ನ, ಅಂದರೆ ಬೆಳಕಿನ ಜ್ಞಾನದ ತಲೆಯನ್ನ ಗಳಿಸಿಕೊಳ್ಳುತ್ತಾನೋ ಆಗ ಸಾಮಾನ್ಯ ಜ್ಞಾನ ಮತ್ತು ವೃತ್ತಿ ಜ್ಞಾನ ಇವೆರಡೂ ಕೂಡ ಬೆಳಕಿನ ಜ್ಞಾನದಿಂದ ಶೂನ್ಯತ್ವದ ಕಡೆಗೆ ಸಾಗುತ್ತದೆ ಎನ್ನುತ್ತಾರೆ. ಅದಕ್ಕೆ ಅವರು ಮಹಾಜ್ಞಾನ ಎನ್ನುತ್ತಾರೆ. ಹೀಗೆ ಲಿಂಗಾಂಗ ಯೋಗದಿಂದ ನಮ್ಮ ಜ್ಞಾನ ಮಹಾಜ್ಞಾನವಾಗಿ ಪರಿವರ್ತನೆಯಾಗುತ್ತದೆ. ಅಲ್ಲಮರು ಮುಂದೆ ಹೋಗಿ ಹೇಳುತ್ತಾರೆ, ಸತ್ತು ಹಾಲ ಸವಿಯ ಬಲ್ಲೊಡೆ, ರಥದ ಕೀಲನ್ ಅರಿಯ ಬಲ್ಲಡೆ, ಅದುವೇ ಶಿವಯೋಗ ಎನ್ನುತ್ತಾರೆ. ಯಾವಾಗ ಸಾಧಕನಿಗೆ ಮಹಾಜ್ಞಾನದ ಬೆಳಕು ಪಲ್ಲವಿಸುತ್ತದೋ ಆಗ ಸಾಧಕ ಶರಣ ತಾನಿದ್ದು ತಾನಿಲ್ಲದಂತೆ ಇರುತ್ತಾನೆ. ಅದನ್ನೇ ಇಲ್ಲಿ ಸತ್ತು ಎನ್ನುವ ಪದವನ್ನು ಬಳಸಿದ್ದಾರೆ. ಅಂದರೆ ಇದ್ದು ಇಲ್ಲದ ಹಾಗೆ ಇರುವಂತಹ ಸ್ಥಿತಿ. ಮುಂದೆ ಹೋಗಿ ಹೇಳುತ್ತಾರೆ, ಹಾಲಸವಿಯ ಬಲ್ಲೊಡೆ ಅಂದರೆ ಪಾರಮಾರ್ಥದಿಂದ ದೊರೆಯುವ ಆನಂದವೆಂಬ ಅಮೃತವನ್ನು ಸದಾ ರುಚಿಸಬಲ್ಲೊಡೆ ಅದುವೇ ನಿಜವಾದ ಯೋಗ ಎನ್ನುತ್ತಾರೆ. ಕೊನೆಯಲ್ಲಿ ಅಲ್ಲಮರು ಹೇಳುತ್ತಾರೆ, ಶಿಶು ಕಂಡ ಕನಸಿನೊಳಗುಳ್ಳ ತೃಪ್ತಿ ನಿನ್ನಲ್ಲುಂಟೆ ಗುಹೇಶ್ವರ ಎಂದು ಉದ್ಗರಿಸುತ್ತಾರೆ. ಹೌದು, ಹೇಗೆ ಮಗು ಕನಸಿನಲ್ಲಿ ಕಂಡ ಆನಂದವನ್ನು ಮಾತಿನ ಮೂಲಕ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ, ಅದು ಕೇವಲ ಮುಖದ ಆನಂದದ ಮೂಲಕ ತೋರಿಸುತ್ತದೆಯೋ, ಹಾಗೆಯೇ ಶಿವಯೋಗ ಸಂತೃಪ್ತಿಯನ್ನು ಶಬ್ದದಲ್ಲಿ ಅಡಗಿಸಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹೀಗೆ ನಾವು ಇಂದು ಶಿವಯೋಗ ಎಂದರೆ ಲಿಂಗಾಂಗ ಯೋಗ ಎನ್ನುವುದು ಅದೊಂದು ತನು ಮನ ಬುದ್ಧಿ ಭಾವಗಳ ವಿಕಾಸ ಮಾರ್ಗ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಅರಿತು ಆಚರಿಸಿದರೆ ಅದರ ಫಲ ಅಗಾಧವಾದದ್ದು. ಅದುವೇ ಶಿಶು ಕಂಡ ಕನಸು ಎನ್ನುವ ವಿಷಯವನ್ನು ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ನಾವು ವಚನಗಳಲ್ಲಿ ದೇವರು ಎನ್ನುವ ವಿಷಯದ ಬಗ್ಗೆ ತಿಳಿಯಲು ಪ್ರಯತ್ನಿಸೋಣ. ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.